ಆಲೂರು ಸಕಲೇಶಪುರ ಕ್ಷೇತ್ರ ವ್ಯಾಪ್ತಿಯ ಕಟ್ಟಾಯ ಹೋಬಳಿ ರಾವುತನಹಳ್ಳಿ ಗ್ರಾಮದ ಏತ ನೀರಾವರಿ ಯೋಜನೆಯ ನೀರೆತ್ತುವ ಪ್ರಕ್ರಿಯೆಗೆ ಮೋಟಾರ್ ಸ್ವಿಚ್ ಹಾಕುವ ಮೂಲಕ ಶಾಸಕ ಸಿಮೆಂಟ್ ಮಂಜು ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ನಾನು ಶಾಸಕನಾಗಿ ಕಳೆದೆರಡು ವರ್ಷಗಳಿಂದ ಕ್ಷೇತ್ರದ ಸಮಸ್ಯೆ ಬಗ್ಗೆ ಹಲವಾರು ಬಾರಿ ವಿಧಾನಸಭೆಯ ಅಧಿವೇಶನದಲ್ಲಿ ಮಾತನಾಡುವ ಮೂಲಕ ಆಲೂರು, ಸಕಲೇಶಪುರ, ಕಟ್ಟಾಯ ಕ್ಷೇತ್ರದಲ್ಲಿ ಜನಸಾಮಾನ್ಯರ ನಿರೀಕ್ಷೆಗನುಗುಣವಾಗಿ ಸಾಕಷ್ಟು ಅಭಿವೃದ್ಧಿ ಕೆಲಸ ಮಾಡಿದ್ದೇನೆ. ಕಟ್ಟಾಯ ಹೋಬಳಿ ಕೆಲವು ಭಾಗದಲ್ಲಿ ಯಗಚಿ ನದಿಯಿಂದ ಏತ ನೀರಾವರಿ ಕಾಲುವೆ ತೆಗೆಯುವ ಸಂದರ್ಭದಲ್ಲಿ ಹಲವಾರು ಗ್ರಾಮಗಳಲ್ಲಿ ರೈತರು ಜಮೀನು ಕಳೆದುಕೊಳ್ಳಬೇಕಾಯಿತು. ಅದರಲ್ಲಿ ರಾವುತನಹಳ್ಳಿ ಗ್ರಾಮವೂ ಒಂದು. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಇಲ್ಲಿಯ ರೈತರಿಗೆ ಅನುಕೂಲವಾಗಲು ಏತ ನೀರಾವರಿ ಯೋಜನೆಯನ್ನ ಜಾರಿಗೆ ತರಲಾಗಿತ್ತು. ಆದರೆ ಈ ಯೋಜನೆ ಆರಂಭಗೊಂಡು ನಲವತ್ತೊಂಬತ್ತು ವರ್ಷಗಳಿಂದ ಸ್ಥಗಿತಗೊಂಡಿತು. ನಾನು ಶಾಸಕನಾದ ನಂತರ ಏಳು ಲಕ್ಷ ರು ವೆಚ್ಚದಲ್ಲಿ ನಿರಂತರ ವಿದ್ಯುತ್ ಸಂಪರ್ಕ ಕಾಮಗಾರಿ ಮುಗಿಸಿ ಕಟ್ಟಾಯ ಹೋಬಳಿ ರಾವುತನಹಳ್ಳಿ, ಮುಟ್ಟನಹಳ್ಳಿ, ಕಲ್ಲಳ್ಳಿ ಹಾಗೂ ಇತರೆ ಗ್ರಾಮಗಳ ಐನೂರು ಎಕರೆ ಪ್ರದೇಶಗಳಿಗೆ ನೀರು ಒದಗಿಸಬಹುದಾಗಿದೆ. ಈ ಭಾಗದ ಜನರು ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದರು.
ರಾವುತಲ್ಲಿ ಇಲ್ಲಿ ತನಕ ಹಲವಾರು ರೈತರಿಗೆ ಅದು ನೀರನ್ನ ಕೊಟ್ಟಿದೆ. ಎಪ್ಪತ್ತಾರರಿಂದ ಇಲ್ಲಿ ತನಕ ಈ ಭಾಗದ ಹಲವಾರು ರೈತರು ಏನು ರಾವುತಲ್ಲಿ ಏತ ನೀರಾವರಿ ಇದೆ, ಇದರಿಂದ ನೀರನ್ನು ತಗೊಂಡು ಬೆಳೆ ಬೆಳೆದಿಲ್ಲ. ಆದ್ರೆ ಇಪ್ಪತ್ನಾಲ್ಕು ಗಂಟೆ ಕರೆಂಟ್ ಅಂತ ಇದ್ದಿಲ್ಲ. ಕೇವಲ ಎಂಟು ಏಟ್ ಅವರ್ಸ್ ಇದ್ದಾದ್ರು ಹಿಂದೆ ಆ? ಕೇವಲ ಅದೇ ಸೆವೆನ್ ಅವರ್ಸ್, ಅದು ಕೂಡ ಒಂದು ಎರಡು ಮೂರು ಗಂಟೆ ನಿಮಗೆ ಅದರಲ್ಲಿ ನೀರು ಸಿಗ್ತಾ ಇದೆ. ರೈತರಿಗೆ ಉತ್ತಮವಾದ ವಿದ್ಯುತ್ ಕೊಟ್ರೆ, ನೀರಿದ್ರೆ ನೀವು ಇಡೀ ಜಮೀನು ಚಿನ್ನ ಬೆಳೆಯಬಹುದು. ಹೌದಾ ಇಲ್ವಾ? ಹೌದಾ ಇಲ್ವಾ? ಇವತ್ತು ಇಷ್ಟು ವರ್ಷಗಳ ಕನಸು ನನಸಾಗಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರದು. ನಾನು ಶಾಸಕನಾದ ಮೇಲೆ ನಾ ಈ ಭಾಗದಲ್ಲಿ ಬಂದಂತ ಸಂದರ್ಭದಲ್ಲಿ ನನ್ನ ಪಕ್ಷದ ಎಲ್ಲ ಮುಖಂಡರುಗಳು ಕೂಡ ನನಗೆ ಹೇಳೋರು ಏನಂತ, ಇದೊಂದು ಕೆಲಸ ಆದ್ರೆ ಈ ಭಾಗದಲ್ಲಿ ಇರ್ತಕ್ಕಂಥ ಐನೂರು ಎಕರೆ ಜಮೀನಿಗೆ ರೈತರಿಗೆ ಇಪ್ಪತ್ನಾಲ್ಕು ಗಂಟೆ ನೀರು ಸಿಕ್ಕಿದ್ರೆ ಕನಿಷ್ಠ ಮೂರು ಬೆಳೆ ಬೆಳೆ, ಎರಡು ಬೆಳೆ ಅಂತಂದ್ರೂ ಕೂಡ ಬೆಳಿಬೋದು ಅಂತಕ್ಕಂಥ ಮಾಹಿತಿಯನ್ನು ನನಗೆ ಹೇಳಿದರು. ನಾನು ಶಾಸಕನಾದ ನಂತರ ದಿನಗಳಲ್ಲಿ ಈ ಒಂದು ಕೆಲಸ ಮಾಡಲೇಬೇಕು ಅಂತಕ್ಕಂಥ ಉದ್ದೇಶದಿಂದ ಅಧಿಕಾರಿಗಳ ಜೊತೆ ನಿರಂತರವಾಗಿ ಸಂಪರ್ಕದಲ್ಲಿದ್ದು ಈ ಒಂದು ಕಾರ್ಯಕ್ರಮ ಇವತ್ತು ಯಶಸ್ವಿಯಾಗಿದೆ. ಈ ಒಂದು ಕಾರ್ಯಕ್ರಮದ ವೇದಿಕೆ ಮೇಲೆ ನನ್ನ ತಂದೆಯವರಿದ್ದಾರೆ, ನನ್ನ ತಾಯಿಯವರಿದ್ದಾರೆ. ಅದೇ ರೀತಿ.